ಸನ್ಮಾನ ಸನ್ಮಾನ ಬರೇ ಸನ್ಮಾನ ತಾನ. ಒಂದ್ ದಿನ ರೇ ತಂದ ನಿನ್ ಕೈಯ ಹಿಡ್ಕೊಂಡು ತರ್ತಾ ನೋಡದೊಂದು ಬರ್ಲವ. ಇವತ್ತು ಅವಂದ ನಂದ ಆಗೇ ಹೋಗ್ಲಿ, ಇವತ್ತು ಬಿಡೋದೇ ಇಲ್ಲ ಅವನಿಗೆ, ಬರೋಬ್ಬರಿ ಮಾಡ್ತೀನಿ ಅವನಿಗೆ. ಸಾಕಾಗೈತ್ ನನಗೂ ನೋಡಿ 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 ಅವಂದು ಇನ್ನತನ ಬರಾತಿಲ್ಲ. ಫೋನೇ ಹಚ್ಚಿಬಿಡ್ತೀನಿ ನಿಂದ. ಹಲೋ, ಹ್ಮ್ ಆಯ್ತೇನ್ ಮಾಡ್ಸ್ಕೊಂಡಿದ? ಇನ್ನ ಎಷ್ಟತನ ಮಾಡ್ಸ್ಕೊತಿ ಅದು? ಒಂದ್ ದಿನ ರೇ ಕೈ ಹಿಡ್ಕೊಂಡು ತರೋದ್ ನೋಡಿನೇ ನಿಂದು. ಬರೇ ಮಾಡ್ಸ್ಕೊಂಡ್ ಬರ್ತೀನತಿ, ಹೋತಿ ಖಾಲಿನೇ ಬರ್ತಿ, ಬರೇ ಖಾಲಿನೇ ಬರ್ತಿ, ಪಟ್ಟನೆ ಬಾನಿ. ಹಾ
ಡ್ರೈವರ್ ಗಾಡಿ ಐತಿ, ಸರ್ವಿಸ್ ಆಗತ್ ಬಿಡ್ರಿ. ಹಾ
ನಡಿ ಚಾಕ್ರಿ.
ನಡ್ರಿ ಗೌಡ್ರ, ಇರ್ತಾರಿ ಹೂವಿನಾರ.
ಹಾ ಹಿಡ್ಕೊ ಚಾಕ್ರಿ. ಇಲ್ಲಿ ಯಾಕೆ ಹಾಕ್ತಾ ಇಲ್ಲ? ಹಾಕ್ಯಾರಲ್ಲ.
ಏ ಇಲ್ಲಿ ಹಾಕೋರಿ, ಗೌಡ್ತಿ ನೋಡ್ಬೇಕು ನಿಮ್ ಹೂವಿನಾರ ಹಾಕಿದ್ದು.
ಹಿಂಗತಿ ಆಯ್ತು ನಡಿ.
ಮತ್ರಿ ಬರ್ರಿ.
ಬರ್ಲ ಮಾಡ್ತೀನಿ ಅವ್ನಿಗೆ ಬರೋಬ್ಬರಿ.
ನೋಡ್ರಿ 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 ಗೌಡ್ರ.
ಏ ಏನ್ ಮಾಡಕತ್ತಿ?
ಹಾ ಮಾಡ್ ಕಳ್ಸ್ರೇನಪ್ಪ ಇವತ್ ನಿನಗ?
ಹಾ ಮಾಡಿ ಕಳ್ಸ್ಯಾರ, ಹಿಂದೆ ಎಂದೂ ಮಾಡಿಲ್ಲ ನನಗ. ಕೇಳ ನಮ್ ಚಾಕ್ರಿಗೆ.
ಹಾ
ಗೌಡ್ತರ ಹೇಳ್ತೀನ್ರಿ ನಿಮ್ ಮುಂದ, ಇಂಥ ಸನ್ಮಾನ ಹಿಂದೂ ನೋಡಿಲ್ಲ, ನೀವು ಮಾಡೋದು ಇನ್ನೂ ತನ ನೋಡೇ ಇಲ್ಲ ಎಲ್ಲಿ.
ಹಾ ನಾ ಯಾವ ಮಾಡ್ಲಿಪ್ಪ ಇವ್ನಿಗ್ ಸನ್ಮಾನ? ಇವ ಎಲ್ಲಿ ಮನಿಗ್ ಹತ್ತಾನತ್ ಇವ್ನಿಗ್ ಸನ್ಮಾನ ಮಾಡ್ಲಿ? 24 ತಾಸ್ ಬರೀ ನಿಮ್ ಜೋಡಿನೇ ಇರ್ತಾನ.
ಏ ನೀನ್ ಅವ್ನು ಏನ್ ಮಾತಾಡತಿ? ಸಿಕ್ಕಾಪಟ್ಟಿ ಕೆಲ್ಸ ಇರ್ತಾವ ನಾನು. ಹಿಡಿ ಒಯ್ ಹಿಡು ಒಳಗ.
ನೋಡ್ರಿ ಹೆಂಗ್ ಕೊಡ್ತಾರ ಕೈಯಾಗ ಅಂತಂದ. ಸ್ವಲ್ಪ ವಿಚಾರ ಮಾಡ್ರಿ ಗೌಡ್ರ ಬಗ್ಗೆ. ಗೌಡ್ರನ್ನ ಅಗರ್ ತಿಳಿದ್ರಿ ನೀವು?
ಅಯ್ಯ, ಅವ ನನ್ ಕೈಯಾಗ ತಂದ್ ಕೊಡೋದ್ ನನಗ್ ಗೊತ್ತೈತಿ. ಅವ್ನ್ ಹೋಲಾಕ್ ಬಿಡು, ನಡಿ ಹೊಲ್ದಾಗ ಸ್ವಲ್ಪ ಕೆಲಸ ಐತಿ ನಿನ್ ಜೋಡಿ ನನಗ್.
ಹೊಲಕ್ಕ ಹೋಗೋಣತ್ರಿ ಗೌಡ್ರ?
ಹಾ
ಹೋಗಿ ಬರ್ರಿ ಹೊಲಕ್ನ.
ಹಾ ಹೋಯ್ ಬಾ, ಸಂಜೆಕ್ ಹೋಗ್ಬೇಕಾಗ್ಯದ ಮತ್ತ.
ಹೋಗೋದ್ ಹೋಗ್ತೀರಿ, ಇದೊಂದು ಹೂವಿನಾರ ಅಲ್ಲೇ ತಗೊಂಡ್ ಹೋರ್ಲೆ ಮನ್ಯಾಗ ಇಡ್ರಿ.
ಹಿಂಗತಿ
ಹಾ ಬರ್ರಿ ಗೌಡ್ತರ, ಹೋಗೋಣ ಬರ್ರಿ.
ಅದ ಮಗನ.
ನಡಿ ಚಾಕ್ರಿ ಜಲ್ದಿ ಜಲ್ದಿ.
ಎಲ್ರಿ ಗೌಡ್ತರ, ಎಲ್ಲಿ ಕರ್ಕೊಂಡ್ ಹೊಂಟ್ರಿ ನಮ್ಗೆ ನೀವು?
ಅಲ್ಲ, ಆ ಪಾರವ್ವ ಲಿಂಗಪ್ಪ 3 ದಿನ ಆಯ್ತ ಹೊಲದ ಕಡೆ ಹಣಿಕಿನೇ ಹಾಕಿಲ್ಲ, ಕೆಲಸಾನು ಮಾಡಿಲ್ಲ.
ಹೌದ್ರಿ. ಹ್ಮ್
ಅವ್ರ ಅದಾರಿಲ್ ನೋಡ್ ಬರೋನ್ ಮನ್ಯಾಗ.
ಬರ್ರಿ.
ನಡಿ.
ಪಾರು, ಏ ಬಾರ, ಗೌಡ್ತಿ ಬಂದಳ ಹೊಯ್ಕೋತಾಳ ಮೊದಲೇ. ಅಲ್ಲ ಮುಂಜೆ ಈಗ ಎಷ್ಟ ಟೈಮ್? ಒಂದು ಆರಕ್ಕೆ ಬಂದದ. ಕೆಲಸ ಇಲ್ಲ ಬಗಿಸಿಲ್ಲ. ಅವು ಟಗರ್ ಒಂದು ಕಟ್ಬೇಕಲ್ಲಿ ಒಯ್ದು. ಅವ ರವ್ಯ ಬಂದಲ್ಲಿ ಯಾರಿಗೂ ಅವ ಅಲ್ಲಿಂದ ಬರ್ತಾನತ್ತವ. ಅವನದೊಂದು ಹೆಚ್ಚಿನ ಕಿರಿಕಿರಿ. ಇವ್ ಮಗ ಚಾಕ್ರಿ ಹೋಗಿ ಬಂದಂದ್ರೆ ಏನ್ರ ಬತ್ತಿ ಬಡ್ಕೋತೆ ಬರ್ತಾನ ಅವ ಮಗ. ಇವನಿಗೆ ಬರೋಬ್ಬರಿ ರಿಪೇರಿ ಮಾಡ್ಬೇಕಾಗ್ಯದ. ಏ ಪಾರು, ಏ ಬಾರ, ಏನು ಮಾಡತ್ತೀನಿ? ಬಾ ಕುಂದ್ರಲಿ.
ನೋಡು, ಕೆಲಸ ಮಾಡು ಬಿಡು ನೀ. ಅಲ್ಲಿ ಹೋಗಿ ನಾವು ಕೆಲಸದ ಮ್ಯಾಗ ನಿಂತೇವು ಅಂದ್ರೆ ಮಾಡ್ದಂಗೆ ಆಗ್ತದ ಅವ್ರಿಗೆ.
ಅಯ್ಯ, ನಾವೇನ್ ದಿನ ಹೋಗಲ್ಲೇನ? ಇದೇ 3 ದಿವ್ಸ ಆಯ್ತು ಬ್ಯಾರೆನೇ ಇದ್ದೆ, ಈಗ್ರೇನೇ ಆಗಿದ್ದೆ. ನಡ್ರಿ ಹೋಗುಮ.
ನೋಡಿ, ಅವ್ನು ಬಂದು ಹೊಯ್ಕೋತಾನ. ಅದು ಗುರು ಗೌಡ್ತಿ ಬಂದಳ ಅಂದ್ರೆ ಏನ್ರಿ ಹೇಳ್ತೀನಿ ನಾ. ಅವ ಬರ್ತಾನೋ ಮಗ ಕೋಟ್ ಹಾಕೊಂಡು ಇಲ್ಲದ ಪಿಲ್ಲಿಸಿ ಇಲ್ಲದ ಪಿಲ್ಲಿಸಿ ಗೌಡ್ತಿಗಿ ಹೇಳ್ತಾನೆ. ಏನ್ರಿ ಹೇಳ್ಕಿಸಿ ನನಗೆ ಬೈಸಾಕೆ ಯಾವ ಬರೀ. ನೀ ಏನು ಮಾಡಬೇಡ, ನೀ ಸುಮ್ಮನೆ ನಿಂದ್ರು, ನಾ ಎಲ್ಲ ಮಾಡ್ತೀನಿ. ಇಬ್ಬರು ನಾ ಒಬ್ಬನೇ ಮಾಡ್ತೀನಿ, ನೀ ಯಾಕೆ ತಲೆ ಕೆಡಿಸ್ಕೋತಿ? ಬಾ ಹೋಗೋಣ ಬಾ. ಬರ್ಲತ್ತಾರ ಬಾರ ಪಟ್ನಿ.
ಚಾಕ್ರಿ, ಮನಿ ಬಾಗ್ಲ ಖುಲ್ಲಾ ಐತಿ, ಇವ್ರೇನ್ ಹೋಗಂಗ್ ಕಾಣ್ಸಲ್ಲ ಹೊಲಕ್ಕ.
ಸ್ವಲ್ಪ ಒಳಗ್ ಹೋಗಿ ನೋಡಿ ಬರ್ತೀರ?
ಏಯ್, ಏನ್ ಮಾಡತ್ತಿರ್ತಾರ ಯಾರಕ್ಕೂ ಇಲ್ಲೇ ನಿಂತು ಹೋದ್ರ.
ಬಾಗಿಲು ಬೇರೆ ಫುಲ್ ಅದ, ಅಲ್ಲೇನ್ ಮಾಡ್ತಾರೆ ಒಳಗ ಅವ್ರು?
ನೋಡೋಣ ಹೋದ್ರ ಇಬ್ರಿಗೆ.
ಪಾರವ, ಏ ಪಾರವ, ಈ ಗಂಡಸ್ರಿಗೆ ಹೋದ್ರಬೇಕೇನು ಹೆಂಗಸ್ರಿಗೆ ಹೋದ್ರಬೇಕು ಮೊದಲ್ರಿ.
ಯಾರಿಗಾರ ಒಂದ್ ಹೋದ್ರ ಓಪ.
ಏ ನಿಂಗೆ, ಏ ಹೊರಬಾಲೆ, ಇಲ್ಲಿ ಕಾಣ್ತದ್ರಿ ಗೌಡ್ತಾರ ಅವ್ರು.
ಚಾಕ್ರಿ, ಕರದ್ರ ಬರಾತಿಲ್ಲ ಅಂದ್ರ ಇಲ್ಲಿ ಕಾಣಿಸ್ತೈತೆ, ಅವ್ರ ಹೊಲ ಕಡೆ ಇದ್ದಿರ್ಬೇಕು, ನೋಡೋಣ ಹೋಗೋಣೇನ?
ಹ್ಮ್ ಅದಕ್ಕೆ ಹೋಗೋಣ್ರ.
ಹಾ ನಡಿ.
ಅವ್ರು ಇರ್ಲಿಕ್ಕಂದ್ರೂ ಮತ್ತೆ ಬೇಷ ಆಕೈತೆ ಹೇಳಿ ಬರ್ರಿ.
ನಡಿ. ಯಾಕ?
ಮತ್ ಬಂದ್ ಮನಿಗೆ ಹೊಳ್ಳಿ ವಾಪಸ್ ಹೋದ್ರಾಗ ಬರ್ತದಿಲ್ರಿ.
ನಡಿ.
ಅಲ್ಲ, ಒಟ್ಟು ಮಳಿನೇ ಹೊಡೆದವಲ್ಲ.
ಅಯ್ಯ, 3 ದಿವ್ಸ ಐತಿ ಮಳೆ ಆಗೈತಿ, ನಿಮಗ್ ಗೊತ್ತೇ ಇಲ್ಲೇನ್ರಿ?
ಮಳೆ ಆದ್ರೆ ಮಳಿ ಏನು ಸಂಬಂಧ?
ಅಯ್ಯ, ನೀವು ಊರಾಗ ಇದ್ದಿದ್ದಿಲ್ರಿ, ಅವಾಗೆ ಹೊಡೆದಾವ್ರಿ ಅವು.
ಅವಾಗ ಹೊಡೆದವ. ನಾನು ಹುಚ್ಚ ಮಂಗ್ಯಾನೆ ಕಾಣಿಸ್ತೀನಿ. ಮಡಿ ಹೊಡೆದು ಗೊತ್ತಾಗೋಲಾಗ್ಯದಂದ್ರ ನಾ ಏನ್ರಿ ಮಾಡ್ಲಪ್ಪ? ಬಾ ಬಾ, ನೀರು ಹತ್ಕೊಡೇನ್ ಬಾ. ಭಾಳ ಕೆಲಸ ಮಾಡಬೇಡ, ಸೊರಗತಿ. ಬಾಯ್ ಕಡೆ ಬರ್ತಾರ ಅವ್ರು ಹಂಗೆ. ಬಾ ಬಾ, ಸಾಕು, ಎಟ್ಟು ಕಿತ್ತಿದ್ದು ಸಾಕು. ಹಿಡ್ಕೊಂಬಾರ ಕೈಯಾಗ, ಅಲ್ಲೇ ಇಡ್ಲಾಕ್ ಹೋಗ್ಬೇಡ. ಬರ್ಲತ್ತಾರ, ಇನ್ನೊಂದು ಸ್ವಲ್ಪ ಕೆಲಸ ಮಾಡಾನೇನು?
ಬರ್ರಿ ಬರ್ರಿ ಮಾಡೋಣ ಬರ್ರಿ, ಗೌಡ್ತಿಯವ್ರು ಬಂದಾರ ಬರ್ರಿ.
ಹಾಂ ಹ್ಞೂ ಹ್ಞೂ ಬಡ ಬಡ ಕಿತ್ನಿ. ನಮಸ್ಕಾರ ಗೌಡ್ತಾರ. ಏ ಬಾ ಗೌಡ್ತಾರ, ಅಂದ್ರ ಬಾ. ಲೇಟ್ ಮಾಡಿದ್ರಲ್ಲ ಯಾಕ?
ಕೆಲ್ಸ ಮಾಡಾತಿರಿ ಏನ್ ಬರೇ ಹೊಲ್ದಾಗ ಕೈ ಆಡ್ಸ್ಕೊತ ಕೂತೀರ ಇಬ್ರು ಗಂಡ ಹೆಂಡ್ತಿ?
ಗೌಡ್ತವ್ರ ಇಬ್ರು ಬುದ್ಧ್ಯಾಡ ನೋಡಿದ್ರ ನಮಗ್ ಸಾಕಾಗಿ ಹೋಗ್ಯದ. ಏ ಬಾರ ಇತ್ತತ್ ಬಾ.
ಗುದ್ದಾಡೋದು
ಕೆಲಸನ್ಯಾಗ್ರಿ
ಕೆಲ್ಸಕ್ಕೆ ಬರ್ತೀರಿ, ಗುದ್ದಾಡಕ್ ಬರ್ತೀರಿ?
ಏ ಚಾಕ್ರಿ, ನೀ ಏನ್ ಆಡ್ತಾರ ಮಾತಾಡ್ತಿದ್ದೀನಿ ನಾ?
ಏ ಆಡ್ತಾರ ಅಂದ್ರೆ ಏನು ಸ್ವಲ್ಪ ತಿಳಿತದಿಲ್ಲ ನಿನಗೆ? ಬರ್ಬೇಡ ನೀವು ಕೆಲ್ಸಕ್ಕೆ ಬರ್ಬೇಡ್ರು.
ಹಾ.
ಹೊಯ್ಕೊಳತ್ತಾರ ಅವ್ರು ಎರಡು ಕೈಲಿ ಹಚ್ಚಿ.
ಯಾಕ?
ಅವ್ರನ್ನೇನು ಇದು ಮಾಡಿ ಹೆಂಗ್ ಏನ್ ತಿಳಿದಿ, ಹುಚ್ಚರು ತಿಳಿದಿ ಅವ್ರನ್ನ?
ಓ ಗೌಡ್ತವ್ರ, ನೀವೇನ್ ಹುಚ್ಚಿದ್ರಿ? ಹೊಯ್ಕೊಳಕ್ ಯಾಕೆ ಹೋಲತ್ತೀರಿ ನೀವು? ನಾ ಇಲ್ರಿ, ನಾ ಎಲ್ಲ ಮಾಡ್ತೀನಿ ಕೆಲಸ. ನೀವ್ ಯಾಕೆ ಹಿಂಗೆ ಮಾಡತ್ತೀರಿ ಚಾಕ್ರಿ? ನಿನಗಾರ ಏನ್ರ ತಿಳಿತದಿಲ್ಲ?
ಅಲ್ಲೇನ್ ತಿಳಿತದೋ?
ಗೊತ್ತಾಕದಿಲ್ಲ ಒಂದ್ ಸ್ವಲ್ಪ ನಿಮ್ ಇಬ್ರಿಗೆ ಗಂಡ ಹೆಂಡ್ತೀರಿ ಹೌದಲ್ಲ ನೀವು ಇಬ್ರು?
ಹ್ಞೂ.
ಮತ್ತ ಅಲ್ಲೂ ಕೆಲ್ಸಕ್ಕೆ ಬಂದ್ರಿ, ಕೆಲಸ ಮಾಡ್ಬೇಕು. ಮೂರ್ ಮೂರ್ ದಿನ ಮನ್ಯಾಗ ಕೂತ್ ಏನ್ ಮಾಡ್ತೀರಿ ನೀವು ಹೇಳೋಣ.
ಏ ನನ್ನ ಹೆಂಡತಿಗೆ ಆರಾಮಿದ್ದಿದ್ಲ ಕಂಡ್ರಾಪಟ್ಟಿ ನೋಡಿ ಹೆಂಗ ಹೇಳ.
ಏನಾಗಿತ್ತ?
2-3 ದಿನದಾಗ ಹೋಗಕ್ಕಿದ್ದಳು ತವ್ರ ಮನೆಗೆ.
ಎಲ್ಲಿ ಕಳಿಸಿ ನೀವು ಒಬ್ಬಗ್ನು ಏನಾಗಿತ್ತು ತೋರಿ ಬರ್ಬೇಕಿಲ್ಲ ನೀವು ಒಬ್ರೇ.
ನಾವು ಒಬ್ಬತ್ ಎಟ್ಟತ್ ಮಾಡ್ಲಿ ಹೇಳು, ಯಾವ್ದತ್ ಮಾಡ್ಲಿ, ಎಲ್ಲಿ ಮಾಡ್ಲಿ, ಹ್ಯಾಂಗತ್ ಮಾಡ್ಲಿ,
ಹ್ಮ್.
ಒಟ್ಟ ಮಾಡಾಗ ನೀ ಹೇಳಿ ಜೋಡ್ ಬೇಕೇ ನಿನಗ?
ಹ್ಯಾಂಗ ರೀ ಹೊಡ್ತಾರ ನಿಮ್ಗಾರ ತಿಳಿತದಿಲ್ಲ. ಜೋಡಿದ್ರಿ ಕೆಲಸ ರೀ, ಆಕಿ ಇಲ್ಲ ನಾ ಏನ್ ಮಾಡ್ಬೇಕ್ರ ಒಬ್ಬನೇ ಲಾಗ ಹೊಡಿಲ್ರಿ. ಇಬ್ರಿದ್ರಿ ಕೆಲಸ ರೀ. ನಾನು ಹೆಂಡ್ತಿ ನಾ ಕೂಡಿ ಕೆಲಸ ಮಾಡ್ಲತ್ತೀವಿ ಅಂದ್ರೆ ನಿತ್ಯ 4 ಮಂದಿ ನೋಡ್ತಾರ್ರಿ. ಸುಳ್ಳು ಹೇಳಿದ್ರೆ ನಾನು ಹೆಂಡ್ತಿ ಕೇಳ್ರಿ, ಏ ನೀನು ಜರ ಮಾತಾಡ
ನೀವ್ ಹೆಂಗ್ ಹೇಳ್ತೀರಿ ಹಂಗೆ ರೀ.
ನೋಡ್ರಿ ಹಿಂಗ ಅದಾಳ ನಾನು ಹೆಂಡ್ತಿ. ಭಾಳ ಸಂಭ ಐತ್ರಿ. ಈಗ ಕರ್ಕೊಂಡ್ ಏನ್ ಮಾಡ್ಲತ್ತೀನಲ್ರಿ, ಭಾಳ ಸುಖದಾಗ ಅದೇನ್ರಿ ನಾ. ಯಾಕತ್ ಕೇಳ್ರಿ, ಮುಂಜಾನೆ ಹೇಳ್ತಾಳ, ಮುಂಜಾನೆ ಹೇಳ ಬಿಸಿ ರೊಟ್ಟಿನೇ ಮಾಡ್ತಾಳ್ರಿ, ಹಂಗ ಹಾಕ್ತಾಳ.
ಹ್ಮ್.
ನೀವೇನ್ರಿ ಯಾವಾಗ ಬರ್ತೀರಿ ಯಾವಾಗ ಬಿಡ್ತೀರಿ, ನಿಮ್ಮ ಜೋಡಿ ತೊಗೊಂಡ್ ನಾನು ಮಾಡೋದೇನದ?
ಇಲ್ಲ, ನಾಳೆಯಿಂದ ಬರ್ತೀನಿ ನಡಿ ನಾನು ಕಸ ತೆಗ್ಯಾಕ.
ಏ ಬರೀ ನಿಂತ್ ನೋಡ್ರಿ ನೀವು, ನಾವ್ ಹ್ಯಾಂಗ ಮಾಡ್ತೇವ್ ನಿಂತ್ ನೋಡ್ರಿ. ನಿಮಗ್ ಕೆಲಸ ಮಾಡ್ತೇವನ್ರಿ ಮಾಲಕರು, ನೀವು ನಿಮ್ಗೆ ಹಂಗ ಹೇಳ್ತಿರ್ಬೇಕ್ರಿ ನಾವು.
ಅಂದ್ರೂ ನಿಂಗಪ್ಪ ನಿನ್ ಹೆಂಡ್ತಿ ಭಾಳ ಬಿರ್ಸ್ಲಿ,
ಏ ಕೆಲ್ಸಕ್ಕೆ ಭಾಳ ಬಿರುಸಲ್ಲ.
ಭಾಳ ಬಿರ್ಸ್ ಕೆಲ್ಸಕ್ಕೆ.
ಮಾನ್ಯ ನಿನ್ನ ಮುಂದೆ ಹೇಳ್ತೀನಿ, ಒಬ್ಬಾಕಿನಿ ಒಬ್ಬಾಕಿನಿ ಕೆಲಸ ಮಾಡೋರು ಗೌಡ್ತವ್ರು ಇದ್ರಲ್ಲ, ಮುಂದೆ ಇದ್ರಲ್ಲ, ಕೇಳ ಅವ್ರಿಗೆ.
ಹ್ಮ್ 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 ಹ್ಮ್.
ನಾ ಏನ್ ನೋಡ್ಲಿಲ್ಲಪ್ಪ ನಿನ್ ಹೆಂಡ್ತಿ ಕೆಲ್ಸ ಮಾಡೋದು.
ನೀವ್ ಇಲ್ಲಾರ್ದಾಗೂ ಒಬ್ಬೊಬ್ರು ಮಾಡೋದು ಕಲ್ತಾರ ಅಂದಂಗ ಆಯ್ತ ಅವ್ರು.
ಹ್ಞೂ ಈಗ ನಾ ಹೋದ್ನಿ ಎಲ್ಲಾರ ಸಂತಿಗೆ ಹೋದ್ನಿ, ಎಲ್ಲಾರ ಹೋದ್ನಿ, ಒಬ್ಬಾಕಿನೇ ಇಬ್ಬರು ಕೂಡಿ ಒಬ್ಬಾಕಿನೇ ಮಾಡ್ತಾಳ.
ಹ್ಮ್
ಮಾಡಿ ಆ ಕೆಲಸ ಅವಾಗಿಂದ ಅವಾಗ ಫೈನಲ್.
ಹ್ಮ್.
ಹಿಂಗ ಕೆಲಸ ಮಾಡೋರಿಗೆ ನೀವು ಹೆಸರು ಇಡ್ತೀರಿ ಅಂದ್ರೆ ನೀವು ಏ ಗೌಡ್ತಾರ
ಮೂರ್ ದಿನ ಎಲ್ಲಿ ಹೊಯ್ಕೋತ್ ಹೋಗಿದ್ರಿ ಇಬ್ರು ಕುಡಿಸಿ?
ಏ ಆರಾಮಿಲ್ಲ ನೋಡಿ ಹೆಂಗಾಗ್ಯದ, ಸರಿ ಸಾಯ್ಲಕ್ ಆಗ್ಯದ, ಹೋಗಕ್ಕಿದ್ದಳು.
ಪಾಪ ಪಾಪ ಭಾಳ.
ಈಕಿಗೆ ಈಕಿ ಸೊರ್ಗ್ಯಾಳ
ಏ ನೋಡ್ರಿ ಈಗ ಹೊಡ್ತಾರ ನೋಡ್ರಿ, ಕೈಯ ಕೈಯ ಎಟ್ಟಿಟ್ಟಾಗ್ಯಾವ.
ಚಾಕ್ರಿ ಹೆಂಗ್ ಕಾಣತ್ತಾಳ ಈಕಿ ನೀನು?
ಹ್ಮ್. ಕೈ ಎತ್ತಿ ಹಿಡಿದ್ ನೋಡ್ಲೇನ್ರಿ ನಾವು?
ಏ ಬಿಡು ನನ್ ಹೊಳ್ಳದ ಬಾಯಿ ಮ್ಯಾಗ ನಾನು ಹೆಂಡತಿ ಕೈ ಹಿಡಿತೆ ಮೊಮ್ಮಗನ.
ನೋಡ್ರಿ ಅವ ಮಾತಾಡೋ ಮಾತ ಇವ್ನ್ ಬಿಡಿಸ್ರಿ. ಬ್ಯಾಡ, ಮೂರ್ ದಿನ ಆಯ್ತು ಸುಟ್ಟಿ ಮಾಡಿ ಎಲ್ಲ ನಮ್ಮನ್ನ ಮುನ್ಸಾಟ್ ಮಾಡಿ ನಾವ್ ಇವ್ನ್ ಬಿಡಿಸ್ರಿ ಮೊದಲು.
ಏ ನಿಮ್ ಬಲ್ಲಿ ಬ್ಯಾಡಿಲ್ಲ, ನಾವು ಬ್ಯಾರೆದವ್ರ ಬಲ್ಲಿ ಹೋಗಿ ಮಾಡ್ತೇವೆ.
ಬ್ಯಾಡ ನಮ್ ಬರ್ಲಿ. ಹ್ಮ್
ನೀವು ಏನು ಮಾಡೋರು?
ಚಾಕ್ರಿ ನಿಂದೇನ್ ತಪ್ಪು ಬಿಡಪ್ಪ ನಿಂದು, ಒಮ್ಮೆ ಕೈನ ಹಿಡಿಲಕ್ ಹೊಂಟೇನು?
ಹ್ಮ್.
ಹಾ ಹೇಳ್ರಿ ಕೊಡ್ತಾರ.
ಮತ್ತೆ
ಈಗ ನಾನು ಹೇಳ್ತಾಳ ಕೈ ಹಿಡ್ದು ಆಕಿ ಏನು ಅನ್ನಲ್ರಿ, ಬರೇ ಕಣ್ಣ ಮುಗುನ್ಯಾಗ ಸೀಟ್ ಅಟ್ಟೆ ಅದಕ್ಕಿ.
ಹ್ಮ್.
ನಾ ಕೈ ಹಿಡಿದ್ರೆ ಒಳಗ ಕಣ್ಣು ಕಿಂಚ್ತಾಳ.
ಖುಷಿ ಐತೆ ನೋಡೋಣ.
ನಿಮ್ಮ ಎಲ್ಲಾರ ಮುಂದೆ ಹಂಗ್ಯಾಂಗೋ ಚಾಕ್ರಿ,
ಇಲ್ಲ ಇಲ್ಲ, ಕಿಶೆ ಅಂತ ಹೇಳ ಜರ ನೋಡೋಣ ಹೆಂಗ್ ಕಿಸಿತ.
ಬರೀ ನಮ್ಮದೇ ಮಾತಾಡ್ಲತ್ತೀರಿ. ಅವ ರವಿ
ಹಾ
ಹ್ಮ್
ಒಟ್ಟೆ ಕೆಲಸನೇ ಮಾಡಲ್ಲ,
ಹ್ಮ್. ಬರೀ ಕಿಸ್ ಕಿಸದ್ ಹೊಂಟಾನೇನೋ.
ಏನು ಮಾಡ್ತಾನ ಗೊತ್ತಿಲ್ಲಪ್ಪ.
ಹ್ಮ್.
ನಾವು ಇಲ್ಲಿ ಬಂದು ಹೊಲ್ದಾಗ ನಿಂತೇವಲ್ಲ, ಕುಸುಕ್ನೆ ಆ ಕಡೆ ಹೋಗಿಬಿಡ್ತಾನ. ಹೋಗಿ ಏನು ಮಾಡ್ತಾನೋ ಏನು ಬಿಡ್ತಾನೋ ಗೊತ್ತಿಲ್ಲ. ಅದ ಸುಮ್ಮ ಗೌಡ್ತಾರ ಒಂದು ಅದಕ್ಕ ಒಂದು ಹೆಣ್ಣು ನೋಡಿ ಎಲ್ಲಾರು ಲಗ್ನ ಮಾಡ್ರಿ.
ಚಾಕ್ರಿ, ಇವ್ರು ಕೆಲ್ಸ ಮಾಡಕ್ ಬಂದಿಲ್ಲ ನಮ್ ಹೊಲಕ್ಕ.
ಹ್ಮ್. ಹ್ಮ್.
ಕಷ್ಟ ಸುಖ ಇವ್ರ ಮನ್ಯಾಂದೆಲ್ಲಾ ಮಾತಾಡಕ್ ಬಂದಾರ ನಮ್ ಹೊಲಕ್ಕ.
ಕಷ್ಟ ಸುಖ ಬಂದಿಲ್ರಿ ಅವ್ರು ಇಲ್ಲಿ,
ಏ ಗೌಡ್ತಾರ ಎಲ್
ಹಾ,
ಕಿಸಿಲಾಕ ಬಂದಾರ್ರಿ ಇವ್ರು.
ಏ ಯಾಕಡೆ ಮಾತಾಡ್ತ ಕತ್ತಿ ಹಂಗ ಎಲ್ಲ ಮಾತಾಡ್ಕೊತಿದ್ರ ನಕ್ಕೋತು ಮಾಡ್ಕೋತ ಕೆಲಸ ಮಾಡಿದ್ರೆ ಕೆಲಸ ಆಗ್ತದ. ಬಿಟ್ಟು ಕೇಸಿಂದ್ರ ನೀವು ಹಣಿಗೆ 16 ಗಂಟೆ ಹಾಕಿ ಮಾತಾಡಂದ್ರ ಹಂಗೆ ಹಂಗ ನಡೀತಾವ.
ಹಂಗಾದ್ರ ರವಿ ಹೆಣ್ ನೋಡ್ಕೊ ತಿರ್ಗ್ಯಾಡ್ಲೇನ್ ನಾ ಇನ್ನ?
ಏ ಇಲ್ರಿ ಹೇಳ್ದೇನ್ರಿ ಮಾತು. ಏ ನಡಿ, ಊಟ ಟೈಮ್ ಆಗ್ಯದ, ನಾವು ಊಟಕ್ಕೆ ಹೋಗೋಣ ಬಾ.
ನೋಡು ಚಾಕ್ರಿ,
ಸರಿ ಸರಿ ಗೌಡ್ತಾರ.
ಚಾಕ್ರಿ ಯಾಕೋ ಸೊಕ್ಕೆ ಬಾಳ ಬಂದಂಗಾಗಿಲ್ಲ ಜರ.
ಹ್ಮ್. ಅವನಿಗೆ ಬಂದಿಲ್ರಿ, ನಿಮಗ್ ಬಂದದ್ರಿ ಸೊಕ್ಕ.
ಹಾ, ಯಾಕ
ಬ್ಯಾಡ ಅಂದ್ರು ಅಂತ ಆಳ್ ಅಂತಂದ್ ಹಸ್ತ್ರಿ, ಗೊತ್ತಾಗಲ್ರಿ. ಒಂದ್ ಸ್ವಲ್ಪ ಬುದ್ಧಿ ಎಲ್ಲಿಟ್ರಿ ನೀವು? ಕೊಡ್ತಾರ ಇವತ್ತು ಏನ್ ಆಗಾಗಲ್ಲ, ಬಿಡಿಸೇ ಬರ್ತೇನ್ರಿ ಅವ್ರನ್ನ.
ಚಾಕ್ರಿ, ಇಂಥ ತಪ್ಪ ಕೆಲ್ಸ ಒಟ್ಟ ಮಾಡಕ್ ಹೋಗ್ಬೇಡ.
ಹಾ. ಯಾಕ್ರಿ?
ಆ ಲಿಂಗ್ಯಾಗ ಕೆಲ್ಸ ಬಿಡ್ಸೋದು ಒಟ್ಟ ಮಾತಾಡಕ್ ಹೋಗ್ಬೇಡ.
ಯಾಕ್ರಿ?
ಯಾಕಂದ್ರ ನಾ ಯಾರದೀನಿ, ಗೌಡ್ತಿ ಅದೀನಿ, ನಂದು ಗುಟ್ಟೆಲ್ಲ ಅವನಿಗೆ ಗೊತ್ತೈತಿ.
ಯಾರ ಗೌಡ್? ಯಾಕ್ರಿ ಗೌಡ್ತಾರ, ಏನ್ ಗದ್ಲ ಬಿಸ್ರಿ ಏನ್ ಮತ್ತೆ?
ಏ ಚಾಕ್ರಿ, ಯಾಕಡೆ ಮಾತಾಡತ್ತು?
ಹಾ.
ಬಾಯಿ ತೊಳ್ಕೊಂಡ್ ಮಾತಾಡ್ತಾರ.
ಹೇಳ್ರಿ.
ಅದು ಇಲ್ಲ, ನಿಮ್ ಗೌಡಗ ಗೊತ್ತಿಲ್ಲ ಯಾವಾರ ಎಲ್ಲ ಅವನಿಗೆ ಗೊತ್ತೈತಿ.
ಹಾ ರೀ.
ಅವ ಕೆಲ್ಸ ಬಿಟ್ಟ ನಾ ಸತ್ಯ.
ನೀವು ಸತ್ತೇ ಬಿಡ್ತೀರಿ ಅವ ಕೆಲಸ ಬಿಟ್ರ?
ಹ್ಞೂ, ಮತ್ತ ಎಲ್ಲ ಇಡೀ ಅವನ್ ಕೈಯಾಗ ಐತಿ ನಂದು.
ಮತ್ತ ಅವ ರವಿ ಬರ್ತಾನಲ್ರಿ, ಅವಂತ ಹೆಂಗ್ರಿ?
ಅವಂದೇನು ಇದು ವಿಚಾರ ಇಲ್ಲ ನನಗ.
ಹಾಂ.
ಅದು ಕೆಲ್ಸ ಮಾಡ್ತೈತಿ ಹೋತೈತಿ.
ಹಾಂ.
ಅವ ಏನ್ ಯಾವರ್ಕಿಲ್ಲ, ಇವ ಏನ್ ಲಿಂಗ್ಯ ಅದ ನೋಡು, ಇವ್ ಒಬ್ಬನೇ ಯಾವರ್ಕದಾನ ಇದು. ಏ ಚಕ್ರಿ, ನೀ ಬಾ ಮಾತಾಡಕ್ ಹೋಗ್ಬೇಡು, ನಿಂದ ಎಟ್ ಐತ ಅಟ್ ನೋಡ. ನಡಿ, ಆ ರವಿ ಬಂದಾನ ಇಲ್ಲಿ ನೋಡೋಣ ಮ್ಯಾಗಿನ ಹೊಲಕ್ಕ.
ಬರ್ರಿ.
ಅವನ ಗಂಡ ಹೆಂಡತಿ ಅದಾವ, ಬಾತಕ್ ಬಾರದ. ನಾ ಬರತನ ಪೈಪ್ನು ಜೋಡಿಸಿಲ್ಲ, ಏನೂ ಮಾಡಿಲ್ಲ. ಎಲ್ಲಿ ಹೊಲ್ದಾಗೂ ಕಾಣಲಾಗ್ಯಾವ, ಎಲ್ಲಿ ಹೋಗ್ಯಾವ ಏನೋ. ಎದಕ್ಕಾರ ಇಟ್ಟಾರ ಗೌಡ್ತೇವ್ರ ಇವ್ರಿಗೆ ಕೆಲ್ಸಿಗೆ ಅಂತೀನ. ನಾ ಇಟ್ಟು ಕೆಲಸ ಮಾಡ್ತೀನಿ, ಅವ್ರು ಒಂದ್ ಕೆಲಸ ಮಾಡಂಗಿಲ್ಲ ಹೊಲ್ದಾಗ. ಅಂದ್ರು ಅವರಿಗೆ ಇರ್ಲತ್ತಾರ ಅವ್ರು, ನನಗರ ಸಿಡ್ಪಿಡಿ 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 ಮಾಡ್ತಾರ. ಗೌಡ್ತೇವ್ರ ಯಾಕೆ ಇಟ್ಟಾರ ಅವ್ರಿಗೆ ಕೆಲ್ಸಿಗೆ? ಹಂಗ ಹಿಂಗ ಮಾಡಿ ನಿಂಗೆ ಗೌಡ್ತೇವ್ರಿಗೆ ನುಂಗಿ ನೀರು ಕುಡಿಯಂಗ ಕಾಣ್ತಾನ. ಯಾಕಂದ್ರ ನಿಂಗೆ ಭಾಳ ಮೈ ಉಂಡಾನ, ಒಟ್ಟ ಏನು ಕೆಲಸ ಇಲ್ಲ ಏನಿಲ್ಲ, ಒಟ್ಟ ಸೌಕರ್ಗತೆ ತಿರುಗ್ತಾನ. ಹೋಲ್ ಬಿಡಪ್ಪ, ಮಾಡ್ದವ್ರ ಪಾಪ ಆಡ್ದವ್ರ ಕಳದ್ರ. ನಾ ಟೈಮ್ ಮ್ಯಾಗ ಬಂದವ, ನಿಂಗೆ ಜೀತ ಇದ್ದವ, ನನ್ನ ಕೆಲಸ ಎಟ್ಟದ್ ನಾ ಮಾಡಿ ಹೋಗ್ತೀನಿ.
ಬರ್ರಿ ಬರ್ರಿ ಕೊಡ್ತಾರ ಹಾಲು ನೋಡ್ರಿ, ಅಲ್ಲಿ ಕೆಲಸ ಮಾಡತ್ತನ್ರವ. ನೀವು ಹೊಟ್ಟೆ ಅವ್ನ ಕಡೆ ಬರಾಕ್ ಹೋಗ್ಬೇಡ್ರಿ, ಯಾಕಂದ್ರ ಮೊದ್ಲೇ ಬಾಯಾಗ ಭಾಳ ಹರಕದನ್ರಿ ಅವ. ಅದ್ರಾಗ ನಿಮ್ ಜೋಡಿ ಇದ್ದಿದ್ ಬೇರೆ ಅವ್ನಿಗೆ ಗೊತ್ತದ್ರಿ. ಅದಕ್ಕಾಗಿ ನೀವು ಹೊಟ್ಟೆ ಬರಾಕ್ ಹೋಗ್ಬೇಡ್ರಿ, ನಾ ಮಾತಾಡಿ ಬರ್ತೇನೆ ಅವ್ನಿಗೆ ಹೋಗಿ.
ಏನೋ ಚಾಕ್ರಿ, ಏನ್ ಮಾತಾಡತೀನಿ?
ಇದ್ದಿದ್ ಹೇಳತ್ತೇನ್ರಿ, ಮತ್ತ್ ನಾ ಏನ್ ಹೇಳಕ್ ಹೋಲ್ರಿ. ಅವ ಮೊದ್ಲೇ ಭಾಳ ಸುಮಾರು ಅದನ್ರಿ ಮನುಷ್ಯ, ಗೊತ್ತದಿಲ್ರಿ ಹೆಂಗ್ ಅದಾನ ಅನ್ನೋದವ.
ಅವ ಸುಮಾರ್ ಅದಾನ್ ಬಿಡು, ನಿನ್ ಮಾತೇ ಚೇಂಜ್ ಆಗತ್ತಾವಲ್ಲ, ಇದ್ದಿನಿ ಪದ್ದಿನ ತಂದ.
ಏ ನೀವೇನ್ ತಪ್ಪು ತಿಳ್ಕೊತೀರಿ ಗೌಡ್ತರ? ಈ ಸದ್ ನಿಮ್ ಕೂಡ ಇಲ್ರಿ, ನಾ ಈ ಸದ್ ತಿರ್ಗಾಡ್ತೀನಿಲ್ರಿ ಹಿಂದ. ಅದನ್ನ ಹೋಗಿ ಗೌಡಗ ಫಿಟ್ಟಿಂಗ್ ಇಟ್ಟಂದ್ರ ಮೊದ್ಲು ಅವ್ನಿಗೆ ಏನತ್ತಾರ ಗೊತ್ತೇನ್ರಿ? ಫಿಟ್ಟಿಂಗ್ ರವ್ಯಾ ಫಿಟ್ಟಿಂಗ್ ರವ್ಯಾ ಅತ್ತಾರ್ರಿ ಅವನಿಗೆ. ನೀವು ಇಲ್ಲೇ ನಿಂದ್ರಿ.
ನಡಿಯಪ್ಪ ನಡಿ.
ಏ ಇದೇ ಹೇಳಿನಿಲ್ರಿ, ಮತ್ ನಡೀಪ ನಡೀಪತ್ರಿ ಹೆಂಗ್ರಿ ತಿಳಿಯಿಲ್ಲ ನಿಮಗೆ? ಇಲ್ಲೇ ನಿಂದ್ರಿ ನೀವು.
ಅಯ್ಯ, ಏನ್ ಸೈಕು ಚಾಕ್ರಿ ಗಂಟ್ ಬಿತ್ತ ನನಗ, ನನಗೆ ವಾರ್ನಿಂಗ್ ಮಾಡ್ಲತ್ತಿತ್ತಲ್ಲ. ಆಯ್ತಣ್ಣ, ಮನೆ ಕಡೆ ಹೋಗ್ತೀನಿ, ನೀನು ಆ ಕಡೆ ಬಾ. ಏನ್ ಮಾತಾಡ್ ಬರ್ತೀನಿ ನೋಡ.
ಅಲ್ಲ, ನಾ ಗೌಡ್ತಿಗತ್ಲೆ ಕಾಣತ್ತೀನಿ ಏನ್ ಗೌಂಡ್ಯಾರ್ ಕೈಯಾಗ ಕೆಲಸ ಮಾಡೋರ್ಗತ್ಲೆ ಕಾಣತ್ತೀನಿ? ಇಬ್ರಿಗೆ ಕಿಮ್ಮತ್ತಿಲ್ಲ ನಂದು. ಅವನು ಕತ್ತಿಗತ್ಲೆ ಮಾತಾಡ್ತಾನ, ಇವನು ಕತ್ತಿಗತ್ಲೆ ಮಾತಾಡ್ತಾನ. ನನ್ ಏನಾರ ತಿಳಿದಾರ ಯಾರಕ್ಕೂನು? ನಾ ಅದೇನ್ ಗೌಡ್ತಿ, ಅದನ್ನೂ ಅರಿವು ಇಲ್ಲ ಅವಕ್ಕ. ಸಾಕ್ ಸಾಕಾಗೈತಿ ವಾ, ಎಂತಾವ್ ಗಂಟು ಬಿದ್ದಾವ ಇವಕ್ ಮಣ್ಣಾಗಿಟ್ಟು ಮಡಚಿರಿ.
ಮತ್ತೇನಪ್ಪ ರವಿ, ಏನ್ ಮಾಡತ್ತಿ? ನಂದು ಏನ್ರ ನೋಡ್ದೇನ ಮತ್ತೆ?
ಏ ನಿನ್ನೆ ನೋಡ್ಲಿ, ನಂದೇ ಎಲ್ಲಿ ತುರುಕಲಿ ಗೊತ್ತಾಗಲ್ಲಾಗ್ಯದ. ನಾ ಕೂತೀನಿ.
ಕಿಮ್ಮತ್ ಕಿಮ್ಮತ್ ಕೊಟ್ಟು ಮಾತಾಡಿ ಕಿಮ್ಮತ್.
ಕಿಮ್ಮತ್ತ
ಯಾಕಂದ್ರ ನಾ ಈಗ ಗೌಡ್ತಿ ಕೂಡ ಅದೀನಿ, ಗೌಡ್ತಿ ಕೂಡ.
ಗೌಡ್ತಿ ಕೂಡ ಅದೇ.
ಹೌದು.
ಗೌಡ ಗೊತ್ತದನ?
ಗೌಡನ್ ಬಿಟ್ಟಿನು, ಗೌಡ ಹೇಳ ನನಗೆ ಆಕಿನ ಕೂಡ ಇರು ಹೋಗ್ನಿ ದೇಶದಿಂದ.
ಹಾ, ಗೌಡನೇ ಬಿಟ್ಟು ನಿನಗೆ ಕಳ್ಸದ?
ಹ್ಮ್. ಹೌದು ಮತ್ತ. ಇದು ಅದು ಹೋಲಿ, ಏನೇನ್ ಮಾಡಿದಿ ಕೆಲಸ ಈಗ?
ಏನು ಕಾಣಿಸಲ್ಲ, ಪೈಪ್ ತುರ್ಕ ಕೂತೀನಿ.
ದುಡ್ಕೋದ್ ಸಾಕ, ನಡೀನಿ.
ಅದಂಗ ಅದಾಯ್ತು, ಗೌಡ್ತಿ ಕೂಡ ಅದೇ.
ಹೌದು, ಆಗಳ ಹೇಳಿದ್ನೆ, ಗೊತ್ತಾಗಲ್ಲ ನಿನಗೆ?
ಹೆಂಗೋ ಮತ್ತೆ ಗೌಡ ಹೆಂಗ್ ಬಿಟ್ಟ?
ಗೌಡ ಬಿಟ್ಟು ಕಳ್ಸ್ಯಾನು. ಮಾನ್ಯ ದೊಡ್ಡ ಸನ್ಮಾನ ಮಾಡ್ಸ್ಕೊಂಡ್ ಬಂದಿನಿ ಅವ್ನಿಗೆ ನಾ. ಅದ್ರ ಸಲುವಾಗಿ ನೀ ಇವತ್ತು ನನ್ನ ಕೂಡ ಬೇಡ, ಗೌಡ್ತಿ ಕೂಡ ಇರು ಇರು ಹೋಗ್ನಿ ಅಂತ ಕಳಿಸ್ಬಿಟ್ಟ ನೋಡಿ.
ಹಾ, ಸನ್ಮಾನ ಮಾಡ್ಸಾನ, ಗೌಡ್ತಿ ಬಿಟ್ಟು ಕಳ್ಸ್ಬಿಟ್ಟ.
ಹ್ಮ್. ಹೌದು, ನಡಿ ನಡಿ, ನೀ ಸಾಕು ನಡಿ. ನಾ ಈ ಕಡೆ ಈ ಕಡೆ ಭಾಳ ಇದಾಗಿ ನೀ.
ಏ ಬಿರ್ಸಾಯ್ತಪ್ಪ ಇದು, ಸನ್ಮಾನ ಮಾಡೋಣ ಗೌಡ್ತಿ ಕಳ್ಸದ.
ನಡಿ ಬಾ.
ಅಂದಂಗ ಗೌಡು ನಿಂದೆಪ್ಪ ಏನ ಸನ್ಮಾನ?
ಏನು? ಬಾರೋ ಹುಚ್ಚ ಬಾ. ಏ ನಿಂಗ್ಯಾ, ಏ ಏನ್ ಮಾಡತ್ತಿ? ಹೊರಗೆ ಬಾ.
ಏನು ಚಾಕ್ರಿ ಹಿಂಗ್ ಬಂದಿಲ್ಲ? ಆ ಊಟಾರ ಮಾಡತ್ತೆ ಬೇಡತೆ? ಗೌಡ್ತಿಕಿತ ಹೆಚ್ಚಿಗೆ ಆಗ್ಯದ ನಿನ್ ಕಿರಿಕಿರಿ. ಏನ್ ಗೌಡ್ತಿ ಇಟ್ಕೊಂಡಾಳೆ, ನೀ ಇಟ್ಕೊಂಡಿದ್ ನನಗ ಬಡ್ದಾಗೋದಿಲ್ಲ ನನಗ. ಏ ಬಾರ ಹೊರಗ. ಏನಂತ ತಿಳಿದ್ ನಮಗ? ದೊಡ್ಡವ್ರಂದ್ರೆ ಕಿಮ್ಮತ್ತಿಲ್ಲ ಮೊಮ್ಮಗನ. ಆ ನೀವೊಂದ್ ಬರ್ತಿ, ಇವನು ಬರ್ತಾನ ಮೊಮ್ಮಗ ಒಳಗೋಗಿ. ಏ ನೋಡು, ನಾವು ಜೀತ ಇದ್ದವ್ರು, ನಾವು ಯಾವಾಗ ಬಂದು ಮಾಡ್ತೇವೆ ಅವಾಗ ಮಾಡಿಸ್ಕೊಳ್ಳೋದು ಅಟ್ಟೆ ನಿಮ್ಮ ಕೆಲಸ. ಏನು ಹೊತ್ತು ಹೊಂಡ್ರದ ಬರ್ತೀರಿ ಮನಿ ಬಾಗ್ಲಾಗ ಬಂದು ನಿಂಗೆ ನಿಂಗೆ ನುಂಗ್ಯಾ ನಿಂಗೆ ಏನ ಅಲಗರ್ಜಿ ಕಾಣ್ತೀನಿ ನನ್ನ? ಅಲ್ಲೋ ಏನಂತ ಮಾತಾಡ್ತೀರಿ ನೀವು? ಏ ಬಾರ ಇಲ್ಲಿ ಕುಂದ್ರು ನೋಡ್ಲಿ, ನಾ ಯಾವಾಗ ಹೇಳ್ತೀನಿ ಅವಾಗ ಅಟ್ಟೆ ಮಾಡೋದು. ಅವ್ರು ಹೇಳಿ ಯಾಕೆ ಮಾಡ್ಲಕ್ ಹೋತ್ನಿ? ಹೊಟ್ಟೆ ಮಾಡ್ಲಕ್ ಹೋಗ್ಬೇಡ. ಏ ನಮ್ಗೆ ಈಗ ಬರ್ದಾಗೋದಿಲ್ಲ, ಊಟ ಮಾಡಿದೇವು ಈಗ ನಾವು. ಏನು ನಿಮ್ಗೆ ಎಷ್ಟು ಕಾರ್ಬಾರ್ ಎಷ್ಟು ಕೊಟ್ರೆ ಅಟ್ ಮಾಡ್ರಿ, ನಮ್ಗೆ ಹೆಚ್ಚಿಗೆ ಹೇಳೋದಿಲ್ಲ. ನಮ್ಮ ಮನ್ಸಿಗೆ ಬಂದ್ರೆ ಮಾಡೋರು, ಇಲ್ಲಂದ್ರೆ ಮಾಡೋದು ಆಗೋದಿಲ್ಲ. ನಾವು ಜೀತ ಇದೇವು. ನೀ ಅದ ಕೊಡಿ 3000 ಪಗಾರದಾಗ ಬಿಟ್ಟು ಎಟ್ಟು ಎಟ್ಟು ಎಟ್ರಿ ಬಾಜಿಲ್ ಮಾಡ್ಲತ್ತೀವಿ ನೀ. ನಾ ಹೇಳತ್ತಾನ ಏನು ಮಾಡ್ಲಕ್ ಹೋಗ್ಬೇಡ ನೀ.
ಅಯ್ಯೋ, ನೀವ್ ಅವತ್ ಇದ್ದಿದ್ ನೋಡ್ರಿ, ಬರೇ ಮೈ ಮ್ಯಾಗೆ ಬರ್ತಾನ್ರಿ ಇವ.
ಯಾವ ಇಬ್ಬರೊಳಗೆ ಯಾವ?
ಇವ ಕರಿ ಕೊಡ್ದವ.
ಯಾಕೋ ಮೊಮ್ಮಗನ ನಾನು ಹೆಂಡ್ತಿ ಮೈ ಹಾಂ ಹಾಂ
ಅವತ್ ನೀವ್ ಸಂತಿ ಹೋಗಿದ್ರಲ್ಲ, ಅವಾಗ ನನ್ ಮೈ ಮ್ಯಾಗೆ ಬಂದಿದ್ದೇವ.
ಯಾಕೋ ಮೊಮ್ಮಗನ ಹೆಂಗ್ ಕಾಣಿಸ್ತದ? ನಾನು ಹೆಂಡ್ತಿ ಮೈ ಮ್ಯಾಗ ಬರ್ಲತ್ತೀವಿ. ಹಾ ಕುಡೊಂದೇನು ಹೊಳ್ಳತ್ತ ಹೋಗು, ಮಾಡಿದ್ರು ಹೋಗ. ನಾವು ಕೆಲಸ ಏನ್ ಮಾಡ್ಕೋತ ಮಾಡ್ಕೋ. ಗೌಡು ಕರ್ಕೊಂಬ, ಗೌಡ್ತಿ ಕರ್ಕೊಂಬ ಇಲ್ಲಿ. ಗೌಡ್ತಿಗೆ ಅನ್ಸಿ ಅಂತ ಮಾಡಿದೆ ಅನ್ನ ಏನಂತ ತಿಳಿದ್ ಮಾತಾಡಿದ್ದೆ ಮೊಮ್ಮಗನ? ಮೈ ಮ್ಯಾಗ ಹೋಗಿದಿ ಗರೀಬ್ ಹೆಣ್ಮಗಳ ನನ್ನ. ಹಾ ಇವ ಏನಂದ ನನ್ನ?
ಇವ ಏನು ಅಂದಿಲ್ರಿ, ಆ ಪೈಪ್ ಜೋಡ್ಸಾಕತ್ತಿದ್ದ, ಇವನೇ ಬಂದ.
ಹ್ಮ್ ಹ್ಮ್ ನೀ ಇನ್ನೇಮಿ ನಾನು ಹೆಂಡ್ತಿ ಸನಿ ಬಂದಿ ಮೊಮ್ಮಗನ ಒದ್ದೆ ಬಿಡ್ತೀನಿ ನಿನಗ. ಯಾಕೋ ಹೆಂಗೆ ಕಾಣಿಸ್ಲತ್ತೀನಿ ನಿನಗ?
ಚಕ್ರಿ
ಸುಮ್ಕೊಂದ್ರ ಹೇಳಿ ಏನು
ಏ
ಚಕ್ರಿ
ಏನ್ ನಿನ್ ತಿಂಡಿಪ್ಪ ಹೇಳ.
ಅಲ್ಲೋ ಚಕ್ರಿ, ಅಲ್ಲಿ ನನಗೆ ಅಟ್ ಹವಾ ಅದ್ ಇಟ್ ಹವಾ ಅಂತ ಹೇಳಿದಿ, ಇಲ್ಲಿ ಬರೋದಾಗ ಏನ್ ನಿಂಗೆ ನೀನು ಪಂಚರಿ ಮಾಡ್ದಲ್ಲ.
ಏನ್ ಮಾಡೋದಪ್ಪ, ನನ್ನ ಹಣೆ ಬೇರೆ ಹಿಂಗೆ ಆಗೈತಿ. ಎಲ್ಲಿ ಹೋಗಿ ಏನ್ರ ಕರೆಕ್ಟಾಗಿ ಏನ್ರ ಚಲೋತ್ತಿಗೆ ಹೇಳೋಣ, ಒಟ್ಟ ಮಂದಿ ನಮ್ಮ ಮೇಲೆ ಹರೋದಾಗ್ಬಿಟ್ಟದ. ಅವ್ನು ಏನ್ ತಿದಾಳ ದೇಶದಿಂದ ಅಟ್ಟ ಹಂಗೆ ಮಾತಾಡತನ. ಸುಮ್ ಕುಂದ್ರ ನೀ ಟೆನ್ಷನ್ ತಗೋಬೇಡ. ನಡಿ ನಡಿ, ಗೌಡ್ರು ಬಾ ಅಂದಾರ.
ಯಾಕೋ ನನಗೆ ಒಬ್ಬನಿಗೆ ಬಾ ಅಂದಾರ, ನಾನು ಹೆಂಡ್ತಿಗೆ ಬಾ ಅಂದಾರ?
ನೀ ಬರ್ಲಿಕ್ಕ ನಡೀತದ, ನಿನ್ ಹೆಂಡತಿಗೆ ಬಾ ಅಂದಾರ ಮೊದಲು ಅವರಲ್ಲಿ.
ಹಾಂ ನಡಿ ನಡಿ, ನಾವಿಬ್ರು ಕೂಡ ಬರ್ತೇವೆ. ಏ ನಡಿ, ಗೌಡ್ರು ಬಾ ಅಂದಾರ ಹೋಗೋಣ.
ಬರ್ರಿ.
ಹೋಗೋ ಮುಂದಡಿ, ಮತ್ತೆ ಮೈ ಮ್ಯಾಗ ಬರ್ಲತ್ತಿ ಕುಡಂದೇನ ಮೊಮ್ಮಗನ ಟೊಳ್ಳತ್ತ.
ಬಾರೋ.
ಹಾಕೋ ಚಪ್ಪಲ್ ಹಾಕೋ, ಹಾಳಿಗಳು ನಟ್ಟವು. ಮೊಮ್ಮಗನ್ ಎಟ್ಟರ ಕುವಿ ಐತಿ ನೀ. ಅಲ್ಲಿ ಏನಂದ ಗೌಡ್ರ ಮುಂದೆ ಒಟ್ಟು ಹೇಳ ನೀ.
ಹೇಳ್ತೇನ್ ಬಾರಿ ನಾ.
ಹಾ ನೀ ಸುಮ್ ಕೂತಿ ನೀನು ಟೊಳ್ಳೆ ಅನಸ್ತೀನಿ ಮತ್ತೆ ಹೇಳ್ತೀನಿ ನಾ.
ಇದು ಒಯ್ದಾರಿದಾವು
ಯಾಕ
ಸನ್ಮಾನ ಮಾಡ್ಕೊಳಕ್ ಹೋಗ್ಬೇಕ.
ಸನ್ಮಾನ ಮಾಡ್ಕೊಳಕ್ ಹೋಗ್ಬೇಕು? ಮನ್ಯಾನ ಆರಾದ ಹೋಗಿ ಸನ್ಮಾನ ಮಾಡ್ಕೊಂಡ್ ಬರ್ಲಾತೇನ್ ನೋಡ.
ಬಡವ್ರ ಫಂಕ್ಷನ್ ಇದ್ದು ಅಂದ್ರ ನಮ್ಮ ಮನೆಗೆ ಒಯ್ದು ಮಾಡ್ಕೊಂಡ್ ಬರ್ತೀನಿ.
ಅಯ್ಯಯ್ಯಯ್ಯಯ್ಯ, ಸನ್ಮಾನ ಸೂರ. ಮನ್ಯಾಗ ಬಾಂಡೆ ಗಿಂಡೆ ಅದ ಏನ್ ತಿಕ್ ಹೋಗ.
ಏ ಬಾರೋ, ಬಾ ಬಾ.
ಏ ಏ ಯಾಕ್ರಿ ಕಿಸಬಾಯ್ ಗಿಸಬಾಯ್ ಇದೇನು? ನಾನು ಹೇಳ್ತಿದ ಹೋಗಿ ಸುಮ್ಮ ಗೌಡ್ತಿ ಕೈ ಹಿಡ್ದಂಗ ನಾನು ಹೆಂಡ್ತಿ ಕೈ ಹಿಡಿಯವನ್ನಿ.
ಹೋಲ್ ಬಿಡು, ಕೈ ಅಟ್ಟೆ ಹಿಡಿದಿನಿ.
ಗೌಡ್ತಿ ಜೋಡಿ ಅದೇನದು ಗೊತ್ತದ, ನಾನು ಹೆಂಡ್ತಿ ಕೈ ಯಾಕೆ ಹಿಡಿದಿದ್ದೇವು?
ಹ್ಮ್ ಬೇಡ, ಸುಮ್ ಕುಂದ್ರು. ರವಿ, ಒಂದ್ ಕೆಲಸ ಮಾಡಿ ಬಾ ಇಲ್ಲಿ ಐತತ್ ಬಾ.
ಹಾ
ಅಲ್ಲಿ ಆಗಲೇ ಪೈಪ್ ಜೋಡ್ಸತ್ತಿದ್ದಿಲ್ಲ ಅದು, ಅವ್ ಹೋಗಿ ಕೇಸಿಂದ ನೀರ್ ಯಾಕಡೆ ಕಡೆ ಹೋಗ್ಯಾವ ನೋಡ್ಕೊಂಬ.
ಹಾ
ಯಾಕಂದ್ರ ಗೌಡ ಮನ್ಯಾಗ ಅದಾನ. ಹೋಗ್.
ನಾ ನೋಡ್ಲ್ಯಾ ನೀರ?
ಹ್ಞೂ, ಪಟ್ನೆ ಹೋಗಿ, ನೀ ಹೋಗಿ ಬರ್ತೀನಿ ಅಲ್ಲಿಗೆ ಹೋಗಿ. ಹಾ
ಅಲ್ಲೋ ಅವನಿಗೆ ಕಳಿಸ್ಲಿ.
ಸುಮ್ ಕುಂದ್ರು. ಏನೇನ್ರ ಇದ್ದಿದ್ದಿಲ್ಲ ಹೇಳಿ ಹೇಳಿ ಕೇಸಿಂದ ಗೌಡ್ತಿ ನಮ್ಗೆ ಜಗಳ ಹಚ್ಚಿತ್ತಂದ್ರವ.
ಅಲೋ ಮಗನ ಹಿಂಗದ ನಿನ್ನ ವ್ಯವಹಾರ.
ಹಾ ಮತ್ತ ಬರ್ರಿ.
ಏ ಈಚೆ ಕಡೆ ಬಾರ್ನಿ ತಾಯಿಲ್ ಕೈಯ.
ಹ್ಮ್.
ಏನ್ ಮಾರಿ ನೋಡ್ಕೊಂಡ್ ನಿಂತಿ? ಬಾಂಡೆ ತಿಕ್ ಹೋಗ ಒಳಗ್ ಹೋಗಿ.
ಏ ಗೌಡ್ರದಾರ್ರಿ, ಅವ್ರ ಹೆಂಗ್ ಬಾಂಡೆ ತಿಕ್ತಾರ? ನಿಂಗೇನ್ ಕರ್ಕೊಂಡ್ ಬಂದೆ ನೋಡ್ರಿ ಬಾಂಡೆ ತಿಕ್ಕಾಕಿ ಇಲ್ಲಿ.
ಏನು ಚಾಕ್ರಿ ಏನು ಮಾತಾಡತ್ತೀನಿ ನಾ?
ಹ್ಮ್
ಏನು ಬಾಂಡೆ ತಿಕ್ಕೋರಂಗ್ ಕಾಣಿಸ್ಲತ್ತೀನಿ? ಏನೇ ಇದ್ರ ಹರಗೋದು ಬಿತ್ತೋದು ಮಡಿಕೆ ಹೊಡೆಯೋದು, ಇವು ಬಿಟ್ಟು ನನಗೆ ಯಾವ ಕೆಲಸ ಬರೋದಿಲ್ಲ.
ಹ್ಮ್
ಕೇಳ ನಾನು ಹೆಂಡ್ತಿಗೆ.
ಕೇಳಿ
ಇದು ನಮಸ್ಕಾರ ಗೌಡ್ರ.
ಮಾಡಿದ್ರೆ ನಮಸ್ಕಾರ ನಿನ್ಗೆ ಅವ್ರು ಅಸಹ್ಯ ಆಯ್ತಿಲ್ಲ, ಅವ್ರು ಹೋಯ್ತಿಲ್ಲ ನಾಲ್ಕು ಮಂದ್ಯಾಗ ನಿಂತ.
ಇಲ್ಲ ಹ್ಮ್ ಹೋಯ್ತಲ್ಲ.
ಅವ್ರಿಗೆ ಎಲ್ರಿ ಗೌಡ್ರ ಅತ್ತಾರ ಕೇಳ ಅವ್ರಿಗೆ ಏನತ್ತಾರ.
ಮತ್ ಏನತ್ತಾರು?
ಅಲ್ಲೂ ಒಂದ್ ಆಳ್ ಮನುಷ್ಯ ಬಂದ್ ನಮಸ್ಕಾರ ಮಾಡತ್ತಾರ, ಗೌಡ್ರಿಗೆ ಕಿಮ್ಮತ್ ಐತಿಲ್ಲ?
ಗೌಡ್ರಿಗೆ ಕಿಮ್ಮತ್ತಿಲ್ಲತೆ.
ಗೌಡ್ರಿಗೆ ಕಿಮ್ಮತ್ತಿಲ್ಲ ಮತ್ ಮೊದಲೇ ನಿನ್ನಂತ ಬಂದ್ ನಮಸ್ಕಾರ ಮಾಡತ್ತಿ ಹ್ಯಾಂಗ ನೀ ಅವನಿಗೆ? ಇವಂದ್ ಏನಿದ್ ಬಗೆಹರಿಸ್ರಿ ಗೌಡ್ರ.
ಏ ಏ, ಏನ್ ಬಗೆ ಹರಿಸ್ಬೇಕು? ಏನ್ ಬಗೆ ಹರಿಸ್ಬೇಕು?
ಹಾ ಬರಬ್ಬರಿ ಗೌಡ್ತವ್ರ, ನಿಮ್ಗೆಲ್ಲ ಗೊತ್ತದ. ನಮ್ಮದು ಏನದಲ್ಲ ಲೆಕ್ಕ ಮಾಡ್ರಿ, ಲೆಕ್ಕ ಮಾಡ್ರಿ ಕೂಡ್ರಿ ಹೋಗ್ತೀನ. ನೀವು ಏನು ಮಾತಾಡೋಣಲ್ರಿ ಮೊಮ್ಮಗ, ಇವನಿಗೆ ಇಟ್ಕೋರಿ ನೀವು, ಇವನಿಗೆ ಇಟ್ಕೋರಿ ನೀವು.
ಏ ಏ, ಏ, ಏ ಲಿಂಗಪ್ಪ, ಅದ್ ಸಿಟಿಗೆ ಇರ್ಬೇಡ.
ಹಾ,
ನಮ್ ಚಾಕ್ರಿಗೆ ಇನ್ನ ಬುದ್ಧಿ ಕಮ್ಮಿ ಐತಿ, ಅವನಿಗೆ ಇದ್ರೊಳಗ್ ಗೊತ್ತಾಗಲ್ಲ.
ಏನು ಯಾಕಡೆ ಮಾತಾಡ್ತಿ? ಏನ್ ತಿಳಿದಿದ್ ನನಗ? ಗೌಡ್ತಿ ಕೇಳ ನಾನು ಹವ ಹೆಂಗದ. ಏ ಯಾಕ ಹೇಳಿ ನೀನು ಜರ.
ಲಿಂಗಪ್ಪ, ಇನ್ನ ಚಾಕ್ರಿಗೆ ಬಿಡ್ತೀನಿ ಕರೆ, ನೀ ಇರ್ಬೇಕ್ ನನ್ ಜೋಡಿ.
ಅರಲ್ಲಿ ತೊಗೊಂಬ, ಸನ್ಮಾನಕ್ಕೆ ಹೋಗ್ಬೇಕು.
ಅಯ್ಯೋ, ನಿನ್ನ ಹಾರ ಬಾಯ ಮಣ್ಣು ಬೀಳಿ. ಊರಿಗ್ ಒಂದ್ ಹತ್ತಿರ ಉಡಾಳಗ್ ಒಂದ್ ಹತ್ತೈತಿ, ನನಗೊಂದ್ ನನಗ್ ಹತ್ತೈತಿ. ನಿಂಗೆ ಹೋದ್ರ ಎಲ್ಲಿ ನನ್ ಗುಟ್ ಹೊರಗ್ ಬೀಳ್ತೈತಿ, ನನಗ್ ಹತ್ತೈತಿ. ಇದ್ರ ಮಾರ ಮಣ್ಣ್ ಹಾಕ್ಲಿ, ಇದಕ್ ಬರೀ ಸನ್ಮಾನ ಹಾರ ಇದೇ ಹತ್ತೈತಿ ನೋಡುವ. ಏ ಲಿಂಗಪ್ಪ, ನೀ ಹೋಗಾಕ್ ಹೋಗ್ಬೇಡ. ಏ ಮನೆ ಐತಿ ನೋಡ್, ಅಲ್ಲಿ ಐತ್ ನೋಡ್, ಹೂವಿನಾರ ಹೋಗ.
ಆಯ್ತು.
ಹಾಂ, ಹೇಳಿ ಹೇಳ್ರಿ ಗೌಡ್ರ ಹೋಗ್ಯಾನ ಏನಾಯ್ತು?
ಚಾಕ್ರಿ ಬಾಳ್ ಸ್ವಲ್ಪ ಕೆಲಸ ಐತಿ. ಆ ಪಾರನ್ ಕರ್ಕೊಂಡು ಪೇರು ಗಿಡದಾಗ ಹೋಗಿ ಪೇರುಕ ಹರ್ಕೊಂಡಿಡು ಹೋಗು, ಸಂಜಿಗ್ ತಿಲ್ಲಾಕ ಬರ್ತೈತಿ.
ಎದಕ್ರಿ?
ತಿಲ್ಲಾಕ.
ಮತ್ತು ಅವ ಇಲ್ಲೇ ನಿಂಗೆ ಅದಾನ ತೇಸಿಂದ ನಾನು ಬರ್ತೀರಿ, ಮತ್ತು ನಿಮ್ಮ ಕೂಡ ಗೊತ್ತೈತೇನ್ರಿ?
ನೀ ಹೋಗೋ ಮಾರ್ಯ, ಆಕಿನ್ ಕರ್ಕೊಂಡ್ ಹೋಗು.
ಕರ್ಕೊಂಡು ಹೋಲ್ರಿ ಆಕಿನ್ನ.
ಹಾ ಹೋಗು.
ಹುಷಾರ್ರಿ ಮತ್ತೆ.
ಹ್ಞೂ ಹುಷಾರಿರ್ತೇವ, ಹೋಗು.
ಬರ್ರಿ.
ಅಲ್ಲ, ಆ ಗೌಡಕ್ನು ಕಳಸ್ದಳು, ಚಾಕ್ರಿಗ್ನು ನನಗೂ ಚಾಕ್ರಿಗ್ನು ಹೋಗಂದ್ಳು.
ಹಾ ಹಾ,
ನಿನ್ನ ಮತ್ತ ಆಕಿಂದು ಏನ್ ನಡ್ದೈತಿ?
ಏನ್ ಹುಚ್ಚಿದಿ ನೀ? ಅವ್ರದ್ದು ನಂದು ಏನ್ ನಡೀತದ? ಗೌಡನ್ ತುಡ್ಗಿಲೆ ಬಂಗಾರ ತೊಗೊಂಡಾಳ, ಅದಕ್ಕೆ ನಡಬರಕ್ ನನಗ್ ಮಾಡ್ಯಾಳ, ಅದ್ರ ಸರಿ ನನಗೆ ಇಲ್ಲಿ ಇಟ್ಕೊಂಡಾಳ.
ಹ್ಮ್ ಹ್ಮ್
ನಾ ಸುಳ್ಳು ಹೇಳಿದ್ರೆ ಚಾಕ್ರಿ ಕೇಳಿ ಹೋಗ್ನಿ ಅಲ್ಲಿ. ಹೋಗು, ಅಲ್ಲಿ ಕೇಳಿ ಹೋಗು.
ಚಾಕ್ರಿಗೆ ಏನ್ ಕೇಳೋದೈತಿ?
ಏನ್ ಹುಚ್ಚಿದಿ ಓ ನಿನ್ನಿ, ಹೋಗು. ಏ ಚಾಕ್ರಿ ಕರ್ಕೊಂಡ್ ಹೋಗು. ಹಾ, ಇವನು ನಾನು ಹೇಳ್ತೀನಿ, ನಾನು ಮ್ಯಾಗೆ ಸಂಶಯ. ಹ್ಞೂ, ಹೆಚ್ಚಿನ ಬತ್ ಹೋಗಿದ ಕಿರಿಕಿರಿ.
ಲಿಂಗ್ಯಾ, ನಿನ್ ಹೆಂಡ್ತಿ ಏನ್ ಹೇಳತ್ತು?
ಏನ್ರಿ? ಏನ್ರಿ ಗೌಡ್ತಿದ್ದು ನಿಂದು ಏನಾಯ್ತು ಕೇಳು. ಅಲ್ಲಿಂದ ನಾ ಏನು ಹೇಳಿ, ಗೌಡ್ತಿ ಬಂಗಾರ ತೊಂದಳ, ನಾ ನಡಗ್ ಮಾಡಿ ಅದಕ್ಕೆ ನಾ ನಡ್ಬರ್ಕದೀನಿ ಅಂತ ಹೇಳಿ ಕಳ್ಸೀನ್ರಿ.
ಹ್ಮ್.
ಏನೂ ಹೇಳಿಲ್ರಿ ಮತ್ ನಾ.
ಮತ್ ನೋಡ್, ನಿನ್ ಹೆಂಡ್ತಿ ನಂದು ನಿಂದು ಗುಟ್ಟು ಗೊತ್ತಾಯ್ತಿ ನೋಡ್ ಮತ್ತ.
ಏ ನಾ ಹೆಂಗ್ ಹೇಳ್ತಿರ್ಬೇಕ್ರಿ, ಹುಚ್ಚಿದ್ರೇನ್ ನೀವು? ಹೊಟ್ಟೆ ಗೊಟ್ಟು ಮಾಡಿ ಬಿಡಲ್ರಿ ನಾ.
ನೋಡ ಲಿಂಗ್ಯಾ, ನಮ್ ಗುಟ್ಟ ಗುಟ್ಟಾಗೆ ಇರ್ಬೇಕ, ಯಾರಿಗ್ ಗೊತ್ತಾಗ್ಬ್ಯಾಡ್ದು.
ಏ ಅದ್ರ ಬಗ್ಗೆ ಕಾಳಜಿನ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಹ್ಮ್, ನಿನ್ ಮ್ಯಾಲೆ ಬಿಟ್ಟಿನಿ ಎಲ್ಲ ನೋಡ್. ಮತ್ ಹೆಂಡತಿ ಮ್ಯಾಲೆ ಪ್ರೀತಿ ಬಂದ್ ಹೇಳಗಿದ್ದಿ ಆಕಿಗೆ.
ಏ ಹಂಗೇನು ಹೇಳಲ್ರಿಪ್ಪ.
ಹ್ಮ್.
ಹೋದ್ರ ಹೇಳ್ರಿ, ನಡ್ರಿ ನಾ ಹೋಗೋಣ.
ಬಾ.